ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 52. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೂಗುಚ್ಚ ಹಿಡಿದು ಅವಳ ಮುಂದೆ ನಿಂತಿದ್ದ ಅಗ್ನಿ, ಇವನ್ಯಾಕೆ ಹೂ ಹಿಡಿದು ಇಲ್ಲಿಗೆ ಬಂದಿದ್ದಾನೆ? ಅಕಸ್ಮಾತ್ ವಿಶ್ ಮಾಡೋಕ್ಕೊಟ್ರೆ ಇಸಿದುಕೊಳ್ಳಬೇಕು. ತಾತನ ಎದುರು ಇಲ್ಲದ ರಗಳೆ ಯಾಕೆ? ಅಗ್ನಿ ಬಗ್ಗೆ ತಾತನಿಗೇನೂ ತಿಳಿದಿಲ್ಲ, ತಿಳಿಯುವುದು ಬೇಡ. ಅತ್ತೆಯ ಮೇಲಿನ ಸಿಟ್ಟು ಒಳಗಾದರೂ ಬೂದಿ ಮುಚ್ಚಿದ ಕೆಂಡದಂತೆ ಇದ್ದು ಅದು ಮೊಮ್ಮಗನ ಮೇಲೆ ಹರಿದು ಸಂಬಂಧ ಮತ್ತಷ್ಟು ಹಾಳಾಗುವುದು ಬೇಡ. ಕ್ಷಣದಲ್ಲಿ ಅವಳ ಮನ ಈ ರೀತಿಯಲ್ಲಿ ಯೋಚಿಸಿತ್ತು. ಕಂಗ್ರ್ಯಾಟ್ಸ್ ಸರ್, ಅಂತೂ ನೀವೀ ಕೇಸ್ ಗೆಲ್ಲಿಸಿದ್ದೀರಿ. ಅವಳಿಂದೇ ನಿಂತಿದ್ದ ಪಶುಪತಿರಾಯರಿಗೆ ಶುಭ ಕೋರಿದ ಅಗ್ನಿ. ಪೆಚ್ಚಾದಳು ಕಡಲು. ಅವರು ಇವನಿಗೆ ತುಂಬ ಬೇಕಾದವರು, ಅವರಪ್ಪನ ಗೆಳೆಯ ಮತ್ತು ಆತನ ವ್ಯವಹಾರದ ಲೀಗಲ್ ಇಲ್ಲೀಗಲ್ ಪೇಪರ್ಸ್ ನೋಡಿಕೊಳ್ಳುವುದು ಪಶುಪತಿರಾಯರೇ. ಅವರು ಹಿಡಿದ ಆಲ್ಮೋಸ್ಟ್ ಕೇಸ್ ಗೆದ್ದಿರುವುದೇ. ಯಾವಾಗಲೂ ಗೋಪಾಲ್ ಮತ್ತೆ ಇವರಿಗೆ ಜಿದ್ದಾಜಿದ್ದಿಯೇ. ವಿಪರ್ಯಾಸವೆಂದರೆ ಸದಾ ಗೋಪಾಲ್ ನ್ಯಾಯದ ಪರ ಕೇಸ್ ತಗೊಂಡ್ರೆ ಪಶುಪತಿರಾಯರದ್ದು ಅವರ ವಿರುದ್ಧ. ಆದರೆ ಇಂದು ಅದು ವಿರುದ್ಧವಾಗಿತ್ತು. Thanks ಕಣಯ್ಯ ಅಗ್ನಿ, ಆದರೆ ಏನು ಇಲ್ಲಿವರೆಗೂ ಬೊಕ್ಕೆ ಹಿಡಿದು ಬಂದಿದೆಯಾ? ಅವರ ಮಾತು ಮುಂದುವರೆಯುವಾಗಲೇ, ಅಂಕಲ್ ಪ್ಲೀಸ್ ನಿಮ್ಮ ಲಾಯರ್ ಪ್ರಶ್ನೆ ನನ್ನಲ್ಲಿ ಬೇಡ ಎಂದವನು ಕಿರುಗಣ್ಣಲ್ಲೇ ಕಡಲುವನ್ನ ನೋಡಿದ. ಅವಳಿಗೆ ಶುಭಾಶಯವಂತೂ ಹೇಳಲಿಲ್ಲ, ಅದು ಅವನ ಹುಟ್ಟುಗುಣವೇ ಸರಿ. ಅಂದಹಾಗೆ ಇವರು ನಮ್ಮ ಮಾವನ ಮಗಳು, ಅವರು ನಮ್ಮ ತಾತ, ಇವರಿಬ್ರು ನನ್ನ ಬ್ರದರ್ಸ್ ಪರಿಚಯಿಸಿದ ಅಗ್ನಿ ಪಶುಪತಿರಾಯರಿಗೆ. ನೀನೇನೋ ಅವರನ್ನ ಪರಿಚಯ ಮಾಡಿಸೋದು, ನಿಮ್ಮ ತಾತ ಇತ್ತೀಚಿನವರಿಗೆ ಗೊತ್ತಿಲ್ಲ ಅಷ್ಟೆ. ಈ ಜಿಲ್ಲೆಯ ಎಷ್ಟೋ ಮಂದಿಗೆ ಮೊದಲು ಇವರು ಚಿರಪರಿಚಿತರು. ಅವರಿಂದಲೇ ನಾನು ಈ ಕೇಸ್ ತಗೊಂಡಿದ್ದು. ರಾತ್ರಿ ಫೋನ್ ಮಾಡಿದ್ರು, ನಡೆದ ವಿಷಯ ಅರುಹಿದ್ರು. ಹೋ ಹೌದಾ, ನಿಧಾನವಾಗೆಂದ. Thanks ಅಗ್ನಿ, ನೀನು ಆ ಸೋಮನನ್ನ ನನ್ನಿಂದೆ ಕಳಿಸಿದ್ದು ತುಂಬ ಒಳ್ಳೆಯದಾಯಿತು. ಕನಕನ ಮಾಧುರ್ಯ ಕಂಠದ ಧ್ವನಿಗೆ ಎಂಥವರು ಸೋಲಬೇಕು. ಮುಗುಳ್ನಕ್ಕ. ಜನರ ಮುಂದೆ ಇದೇ ಅಲ್ಲವೇ ಅವನ ವೇಷ, ಅದು ಗೊತ್ತಿರುವ ವಿಷಯವೇ. ಸರ್, ತುಂಬ ಧನ್ಯವಾದಗಳು, ನಾವಿನ್ನೂ ಹೊರಡ್ತೀವಿ, ಪಶುಪತಿರಾಯರಿಗೆ ತಿಳಿಸಿದಳು ಕಡಲು. ಮರಿಬೇಡಯ್ಯ, ನಮ್ಮ ಮನೆಗೆ ಮುಂದಿನ ಶುಕ್ರವಾರ ಕುಟುಂಬ ಸಮೇತ ಆಗಮಿಸಬೇಕು. ನಾವು ನೀಡುವ ಔತಣ ಸವಿಯಲೇಬೇಕು. ಧರ್ಮರಾಜ್ ತಾತನ ಮಾತಿಗೆ ಇಲ್ಲವೆನ್ನಲಿಲ್ಲ ಪಶುಪತಿಯವರು. ಖಂಡಿತ, ಅದೇ ಬೀಗುವ ನಡವಳಿಕೆ ಅವರದು. ಧರಣಿ ಊರಿಗೆ ಬರುವುದೇನು ಬೇಡ, ಅವಳು ತುಂಬ ರಜೆ ಪಡೆದು ಬಿಟ್ಟಿದ್ದಾಳೆ. ಹೀಗೆ ಕಾಲೇಜ್ಗೆ ಹೋಗ್ಲಿ. ಭಾನು, ನೀನವಳನ್ನ ಸೇಫ್ ಆಗಿ ಹಾಸ್ಟೆಲ್ ತಲುಪಿಸು. ತಾತ ನಿರ್ಧಾರ ಹೇಳುವ ಮೊದಲೇ ಭಾನುಗೆ ಜವಾಬ್ದಾರಿ ನೀಡಿಬಿಟ್ಟಳು ಕಡಲು.
ಹಾಗೆ ಆಗಲಿ. ಕನಕ ಧರಣಿಗೆ ಕಾಲ್ ಮಾಡಿ ಬರಹೇಳು ಕಡಲು ಮನೆಯ ಬಳಿ. ತಾತನ ಮಾತಿಗೆ ಮಗಳ ಮನೆಗೆ ಹೋಗಲು ಇಷ್ಟವಿಲ್ಲವೆನ್ನುವುದು ಸ್ಪಷ್ಟ. ಅಗ್ನಿ ಇವರಿಂದೇ ಬರಲಿಲ್ಲ. ಕಾರಣ ತಿಳಿದಿದೆಯಲ್ಲ, ಸದಾ ಅವ ಇವರಿಂದೇ ಓಡಾಡಲು ಸಾಧ್ಯವೇ? ಅಪ್ಪಾಜಿ, ಏನಾಯಿತು? ಶ್ರೀ ಆರಾಮಿದ್ದಾಳಾ? ಯಮುನಾರ ಮಾತಿನಲ್ಲಿ ಆತಂಕವೇ ಮನೆ ಮಾಡಿತ್ತು. ಮಗಳೇ, ಎಲ್ಲ ಸರಿಯಾಯಿತು. ಇವಾಗ ಮೊಮ್ಮಗಳೊಂದಿಗೆ ಅಲ್ಲಿಗೆ ಬರ್ತೀನಿ, ನೋಡುವಿಯಂತೆ, ಎಲ್ಲ ತಯಾರಿ ಮಾಡ್ಕೋ, ಉತ್ಸಾಹದ ಬುಗ್ಗೆಯಾಗಿ ಹೇಳಿದರು ತಾತ. ಅವರ ಪ್ರತಿ ಪದದಲ್ಲೂ ಮನೆಯ ಮಗಳು ಸಿಕ್ಕಳೆಂಬ ಪ್ರೀತಿ ವ್ಯಕ್ತವಾಗುತ್ತಿತ್ತು. ಅಲ್ಲಿಗೆ ಬಂದ ಧರಣಿ ಅತ್ತಿಗೆಯನ್ನ ಆಲಂಗಿಸಿದವಳು ತನಗಾದ ಸಂತೋಷ ಹೊರಹಾಕಿ, ಅತ್ತಿಗೆ ನೀವಂತೂ ಗೆದ್ಬಿಟ್ರಿ. ಆ ದಶರಥ್ ಅದೆಷ್ಟು ಕೆಟ್ಟ ಕೆಲಸ ಮಾಡಿದ್ದಾನೆ. ನಂಗೆಲ್ಲ ವಿಷಯ ಭಾನು ಸರ್ ಹೇಳಿದ್ರು. ಎಂಥ ಮನುಷ್ಯರು ಇರ್ತಾರೆ ನೋಡಿ. ಅದೇ ಅಗ್ನಿ ಅಣ್ಣ ಶಾಸಕ, ಮತ್ತೆ ತೇಜು ಅಣ್ಣ ಪೊಲೀಸ್, ಮತ್ತು ನಮ್ಮ ಕನಕಣ್ಣ ಸಮಾಜ ಸೇವಕ. ಅವರೆಲ್ಲ ಅದೆಷ್ಟು ಒಳ್ಳೆಯವರು ಎಂದಳು ಧರಣಿ. ಅವಳ ಆ ಮಾತಿಗೆ ಇನ್ನಿಲ್ಲದೆ ಕೆಮ್ಮು ಆವರಿಸಿತು ತೇಜನಿಗೆ. ಎಷ್ಟರ ಮಟ್ಟಿಗೆ ಅಂದರೆ ಹೇಳೋಕೆ ಆಗೋಲ್ಲ. ಅದೆಷ್ಟು ಸುಧಾರಿಸಿಕೊಂಡರೂ ಆಗಲೇ ಇಲ್ಲ ಅವನಿಗೆ. ಅದು ಎಂತಹ ಕೆಮ್ಮೆಂದು ಅರಿವಾದ ಕಡಲು ಮುಗುಳು ನಗೆ ಬೀರಿದ್ರೆ ಉಳಿದವರೆಲ್ಲ ಏನಾಯ್ತು ಇದ್ದಕ್ಕಿದ್ದಂತೆ ಎಂದು ಆತಂಕಪಟ್ಟರು. ಅಲ್ಲಿಯೇ ಇದ್ದ ಡಾಕ್ಟರ್ ಜೋಡಿ ಚಿಕಿತ್ಸೆ ನೀಡಲು ಮುಂದಾದಾಗ ಸರಿ ಹೋಯ್ತು ಸರಿ ಹೋಯ್ತು ಎಂದು ತೆಪ್ಪಗಾದ. ಮೊಮ್ಮಗಳ ತಲೆ ನೇವರಿಸಿದ ತಾತ ಎಷ್ಟು ನೋಡಿದ್ರೂ ಮೊಮ್ಮಗಳನ್ನ ಕಡಿಮೆಯೇ, ಥೇಟ್ ಅವರಪ್ಪನ ಹಾಗೆ. ನೀನು ನಮ್ಮ ಮನೆಗೆ ಬಂದಾಗಲೇ ನಮಗೆಲ್ಲ ಆ ಆಲೋಚನೆ ಬಂತು. ಕಣ್ಣರಿಯದಿದ್ರೂ ಕರುಳರಿಯದೆ. ಆದರೆ ಯಾವುದೋ ಮಂಕಲ್ಲಿ ಕೇಳಲಿಲ್ಲ. ಅದೇ ಧೈರ್ಯದಲ್ಲಿ ನಿನಗೆ ನೀಡಿದ್ದು ಸರ. ಯಾಕಂದರೆ ಆ ಮನೆ ಮಗಳೇ ನೀನೇ ಎಂಬಂತೆ ಅನ್ಸಿತ್ತೋ ಏನೋ ಈ ಮನಕ್ಕೆ. ತಾತನ ಭುಜಕ್ಕೆ ತಲೆ ಇರಿಸಿದವಳು, ಹಾಂ ತಾತ, ಅಂದು ನಿಮ್ಮ ಮಡಿಲಲ್ಲಿ ಮಲಗಿ ಹೀಗೇ ಹೇಳಬೇಕು, ನೀವೇ ನನ್ನ ತಾತ ಅಂತ. ಆದರೆ ಅಂದು ನೀವು ನಂಬುವಿರಾ ಅನ್ನುವ ಅನುಮಾನದ ಜೊತೆಗೆ ಆ ಮನೆಗೆ ಯಾಕೆ ಹಾಗೆ ಮಾಡಿದ್ರು ಮತ್ತು ಯಾರು ಎಂದು ತಿಳಿಯುವ ಸಲುವಾಗಿ ಹೇಳಲಾಗಲಿಲ್ಲ. ಮನಸ್ಸಿನ ವೇದನೆ ತಾತನ ಬಳಿ ಹೇಳಿಕೊಂಡಳು. ಅಡುಗೆಯವರು ಮಾಡಿದ ಊಟ ಸವಿದು ಊರಿನ ದಾರಿ ಹಿಡಿದ್ರು. ಮನೆಯ ಬಾಗಿಲಲ್ಲಿ ನಿಂತಿದ್ದಳು ಕಡಲು. ಅವಳ ಪಕ್ಕದಲ್ಲಿ ತಾತ, ಹಿಂದೆ ನಿಂತಿದ್ದರು ಕನಕ, ತೇಜ. ಅವಳ ಹಣೆಯಲ್ಲಿ ಪಟ್ಟಿ ಕಂಡವರೇ ಆತಂಕಗೊಂಡರು ಮೂವರು ಅತ್ತೆಯಂದಿರು. ಅವಳ ಹಣೆ ಮುಟ್ಟಿ ಪರೀಕ್ಷಿಸಿದ್ರು. ಏನಪ್ಪ ಇದು ಗಾಬರಿಗೊಂಡು ಕೇಳಿದ್ರು. ಅದೇನಿಲ್ಲ, ಈ ಕೆಲಸದಲ್ಲಿ ಇದು ಇದ್ದದ್ದೇ. ಮಗು ರೆಸ್ಟ್ ಮಾಡಲಿ, ನೀವೊಳಗೆ ನಡಿ ಕಂದ. ತಾತನ ಪ್ರೀತಿಯ ಭಾವಪೂರಿತ ಮಾತಿಗೆ ಉಕ್ಕಿ ಬಂದ ಅಳುವನ್ನ ತಡೆದ್ಲು. ಎಲ್ಲರನ್ನೂ ಕಳೆದುಕೊಂಡು ಒಂಟಿಯಾಗಿದ್ದ ಈ ಜೀವಕ್ಕೆ ಮೊಗೆ ಮೊಗೆದು ಪ್ರೀತಿ ತುಂಬುವ ತಾತನ ಕಂಡು, ಇಷ್ಟು ವರ್ಷ ಈ ತಾತನ ಪ್ರೀತಿಯಿಂದ ವಂಚಿತಳಾದೆನೆ ನಾನೆಂಥ ದುರ್ದೈವಿ ಎನ್ನಿಸಿತವಳಿಗೆ. ಬಲಗಾಲಿಟ್ಟು ಒಳ ಬಂದವಳಿಗೆ ಎದುರುಗೊಂಡಳು ಇಶಿಕಾ.
ಅವಳೆಡೆ ಗೊಂದಲದ ನೋಟ ಬೀರಿ ತಾತನ ಕಡೆ ತಿರುಗಿದ್ಲು. ಯಾರು ಈ ಚೆಲುವೆ ಎನ್ನುವಂತಿತ್ತು ಅವಳ ನೋಟ. ಇಶಿಕಾ ನಿಜಕ್ಕೂ ಚೆಲುವೆಯೇ. ಅಂದದಲ್ಲಿ ಬಂಗಾರದ ಪುತ್ತಳಿ. ನೀಳ ಕೇಶರಾಶಿ ಅವಳನ್ನು ಆಕರ್ಷಣೆ ಮಾಡುವ ಏಕೈಕ ಸಾಧನವೆಂದರೆ ತಪ್ಪಿಲ್ಲ. ಇದ್ದದ್ದು ತುಂಡವಾದರೂ ತುಂಬ ಅಂದವಾಗಿದ್ದವು. ಮೇಡಮ್, ಈ ಬಜಾರಿ ಹುಡುಗಿ ನೆನಪಿದ್ದಾಳ ನಿಮಗೆ? ಅವತ್ತು ನನಗೆ ರೋಡ್ನಲ್ಲಿ ಜೋರು ಮಾಡಿದ್ಲು ನೆನಪಿಸುವಂತೆ ಘಟನೆ ವಿವರಿಸಿದ ತೇಜು. ಹಾಂ ಹಾಂ, ಆದರೆ ನಾನಂದು ಮುಖ ನೋಡಲಿಲ್ಲ, ತುಂಬ ಚೆನ್ನಾಗಿದ್ದೀಯಾ. ಅವಳ ಸೌಂದರ್ಯ ಹೊಗಳುವಂಥದ್ದೇ. ಆದರೆ ತೇಜ, ನೀನು ನನ್ನ ಮೇಡಮ್ ಅನ್ನೋದು ಇಲ್ಲಿ ನಿಲ್ಲಿಸು. ನಾನೀಗ ತಹಶೀಲ್ದಾರ್ ಕಡಲು ಅಲ್ಲ, ಈ ಮನೆ ಮಗಳು ಕಡಲು. ನಾವೀಗ ಕಸಿನ್ಸ್, ಸೊ ಕಡಲು ಅಂತಲೇ ಕರೆಯಬಹುದು. ಅವಳ ಮಾತಿಗೆ ಸುಮ್ಮನೆ ಸಮ್ಮತಿ ಎಂಬಂತೆ ತಲೆಯಾಡಿಸಿದ. ಆದರೆ ಇವರೇಗೆ ಇಲ್ಲಿ? ಅವಳ ಪ್ರಶ್ನೆಗೆ ಕನಕನೆ ಉತ್ತರ ನೀಡಿದ. ಹೋ ಹೌದಾ, ನೀವೆಲ್ಲ ಹೀಗೆ ಮಾತಾಡ್ತಾ ಇರ್ತೀರೋ ಅಥವಾ ಊಟ ಮಾಡ್ತೀರೋ? ಊಟ ರೆಡಿ ಇದೆ, ತಣ್ಣಗಾಗುವ ಮೊದಲು ಉದರ ಪೂಜೆ ಮುಗಿಸಿಬಿಡಬೇಕು. ಸಪ್ತಮಿ ಮಾತಿಗೆ ಹೂಗುಟ್ಟಿದರು. ಊಟ ಮುಗಿಸಿ ನೀನು ಗುಳಿಗೆ ನುಂಗಿ ನಿದ್ರೆ ಮಾಡು, ನೋವೆಲ್ಲ ಇರೋದಿಲ್ಲ. ಪಕ್ಕದಲ್ಲಿ ಕುಳಿತ ಮೊಮ್ಮಗಳಿಗೆ ಆಸ್ತೆಯಿಂದ ತುತ್ತು ಮಾಡಿ ಬಾಯಿಗಿಟ್ಟರೆ, ಹೇ ತಾತ, ಇದು ಮೋಸ, ಮೊಮ್ಮಗಳು ಸಿಕ್ಕ ತಕ್ಷಣ ನಮ್ಮನ್ನೆಲ್ಲ ಮರ್ತೇ ಬಿಟ್ಟೆ ಅಲ್ವಾ? ಬೇಸರದ ಛಾಯೆ ಹೊತ್ತು ಹೇಳಿದ ಕನಕನ ಮಾತಿಗೆ, ಛೇ ಛೇ, ನೀವು ನನ್ನ ಮುದ್ದು ಮೊಮ್ಮಕ್ಕಳು, ಬನ್ನಿ. ಎಲ್ಲರಿಗೂ ತಾವೇ ಖುದ್ದು ಕೈತುತ್ತು ಮಾಡಿಟ್ಟರು. ಗೌರಿಯವರಿಗೂ ಕ್ಷಣ ಸುಮ್ಮನಿದ್ದು ತುತ್ತಿಟ್ಟರು ನಗು ಹೊತ್ತು. ನೀನ್ಯಾಕೆ ಮಗು ಅಲ್ಲೇ ನಿಂತಿದ್ಯಾ, ಬಾ. ಇಶಿಕಾ ಇವರೆಲ್ಲರನ್ನ ನೋಡಿ ಸುಮ್ಮನೆ ನಿಂತಿದ್ದಳು. ಅವಳನ್ನ ಬಳಿ ಕರೆದು ತುತ್ತು ಬಾಯಿಗಿಟ್ಟರು. ಹೃದಯ ಬಿರಿಯುವ ಹಾಗೆ ಅಳು ಬಂದಿತ್ತು ಅವಳಿಗೆ. ಈ ರೀತಿ ಕುಟುಂಬದ ಪ್ರೀತಿ ಕಂಡವಳೇ ಅಲ್ಲ, ಬರೀ ಗೆಳೆಯರೊಂದಿಗೆ ಮಾತ್ರ ಈ ರೀತಿ ಗುಂಪಾಗಿ ಊಟ ತಿಂಡಿ ಪಾರ್ಟಿಯಲ್ಲಿ ನೆಪದಲ್ಲಿ. ಎದ್ದು ಮೇಲೆ ಹೋಗಿಬಿಟ್ಟಳು. ಊಟ ಮುಗಿಸಿ ಬಂದಳು ಕಡಲು. ಮಳೆ ಬಂದು ನಿಂತ ಪರಿಣಾಮ ಬಾನಲ್ಲಿ ಚುಕ್ಕಿಗಳು ಮಾಯ. ಚಂದಿರನ ಸುಳಿವೂ ಇರಲಿಲ್ಲ ಇಂದು. ಪೂರ್ತಿ ಕಗ್ಗತ್ತಲು. ಆ ಕತ್ತಲೆಯನ್ನೇ ಸೀಳಿ ಒಂದು ಧ್ವನಿ ಬಂದು ಅಪ್ಪಳಿಸಿತು ಅವಳ ಕಿವಿಗೆ. ಅದು ಕಡಲು ಎಂದು ಅವಳಿಗೆ ತಿಳಿದಿತ್ತು. ಮನಸ್ಸಿನ ಹೊಯ್ದಾಟದಲ್ಲಿ ಆಕೆಯ ಹೃದಯ ದಣಿದಿತ್ತು, ಭಾರವಾಗಿತ್ತು. ಕಾರಣ ಅವಳಿಗೂ ತಿಳಿದಿಲ್ಲ. ಈ ಕುಟುಂಬದ ಪ್ರೀತಿಯಿಂದಲೋ ಅಥವಾ ಇಂತಹ ಕುಟುಂಬ ಇಲ್ಲವೆಂದೋ. ಯಾಕೆ ಇಶಿಕಾ ಹಾಗೆ ಬಂದ್ಬಿಟ್ರಿ, ಏನು ಯೋಚನೆ ಮಾಡ್ತಿದ್ದೀರಾ? ಕಡಲುವಿನ ಮಂಜಿನಂಥ ತಣ್ಣಗಿನ ಮಾತಿಗೆ ಕ್ಷಣವೂ ಯೋಚಿಸದೆ ತನ್ನ ಮನದ ದುಗುಡ ಹಂಚಿಕೊಂಡಳು. ಕಡಲು, ನೀವು ಎಷ್ಟು ಬೆಲೆ ಕೊಡ್ತೀರಾ ನಿಮ್ಮ ತಾತನ ಮಾತಿಗೆ? ಅವ್ರು ನಿಮ್ಮನ್ನು ಸಾಕಿ ಬೆಳೆಸಲಿಲ್ಲ, ಆದರೆ ನಾನು ನಮ್ಮ ಅಪ್ಪನಿಗೆ ಎಷ್ಟು ನೋವು ಮಾಡಿದ್ದೀನಿ ಗೊತ್ತಾ? ನಮ್ಮಮ್ಮ ಇಲ್ಲ ಅಂದರೂ ಅಪ್ಪ ನನ್ನನ್ನು ಯಾವುದರಲ್ಲೂ ಕೊರತೆ ಬರದ ಹಾಗೆ ಸಾಕಿದ್ದಾರೆ. ಆದರೆ ನಾನು ಅವರಿಗೆ ಬರೀ ನೋವು ಕೊಟ್ಟಿದ್ದೀನಿ. ನನಗೆ ಅಪ್ಪ ತುಂಬ ನೆನಪಾಗ್ತಿದ್ದಾರೆ. ಗೊತ್ತಿಲ್ಲ, ಮೊದಲ ಬಾರಿ ಹೀಗೆಲ್ಲ ಆಗ್ತಿರೋದು. ಕಾರಣವೇ ಇಲ್ಲದೆ ಅಳು ಬರ್ತಿದೆ ಹೇಳಿ ದುಃಖಿಸಿದಳು ಇಶಿಕಾ.
ಅಳ್ಬೇಡ ಇಶಿಕಾ, ನಿನ್ನ ನೋವೇನು ಅಂತ ಅರ್ಥ ಮಾಡಿಕೊಳ್ಳಬಲ್ಲೆ. ಒಬ್ಬ ಹೆಣ್ಣಾಗಿ, ಗೆಳತಿಯಾಗಿ ನಿಂಗೆ ಅರ್ಥ ಆಗಿದೆ ಅಲ್ಲ ನಿಮ್ಮ ಅಪ್ಪನ ಪ್ರೀತಿ ಏನಂತ, ಅಷ್ಟು ಸಾಕು. ಪ್ರತಿ ತಂದೆಗೂ ಮಗಳು ಅಂದರೆ ಅದೆಷ್ಟು ಪ್ರೀತಿ. ಜಗತ್ತಲ್ಲಿ ಸ್ವಾರ್ಥವಿಲ್ಲದ ಪ್ರೀತಿ ಅಂದರೆ ತಂದೆ ತಾಯಿಯದೇ ಇಶಿಕಾ. ಅವರನ್ನು ಯಾವತ್ತೂ ನೋಯಿಸಬಾರ್ದು. ಹೈಸ್ಕೂಲ್ ಅಥವಾ ಕಾಲೇಜ್ ಸೇರಿದ್ರೆ ಮನೆಯಲ್ಲಿ ಕಟ್ಟುನಿಟ್ಟಾಗಿ ಬೆಳೆಸುವ ಅವರ ಮನ ನಮಗೆ ಅರ್ಥವಾಗೋದಿಲ್ಲ. ಅವರಿಗೆ ತಮ್ಮ ಮಕ್ಕಳ ಮೇಲೆ ನಂಬಿಕೆ ಇದ್ದರೂ ಯಾವುದಾದ್ರೂ ಕಾಮುಕನ ಕೈಗೆ ಸಿಕ್ಕು ಮಗಳು ಬಾಡಿ ಹೋಗಬಾರದೆಂದು ಅಷ್ಟೇ. ಅದನ್ನೇ ತಪ್ಪಾಗಿ ಅರ್ಥ ಮಾಡಿಕೊಂಡು ಅವರ ಮೇಲಿನ ಅಭಿಪ್ರಾಯವನ್ನೇ ಬದಲಾಯಿಸಿಕೊಂಡು ಬಿಡ್ತಾರೆ. ನಾನು ನೋಡಿದ್ದೀನಿ ಇಂತಹ ಜನರನ್ನು. ಮಗಳಿಂದ ಅವರು ನಿರೀಕ್ಷೆ ಮಾಡುವುದಾದ್ರೂ ಏನು? ಅವಳ ಸಂತೋಷ ಅಷ್ಟೇ. ಹೌದು ಕಡಲು, ನಾನು ಅಪ್ಪನ ಈ ಮನಸ್ಸು ಅರ್ಥವೇ ಮಾಡಿಕೊಳ್ಳಿಲ್ಲ. ನನ್ನ ಜವಾಬ್ದಾರಿ ನಿಭಾಯಿಸಲಿಲ್ಲ. ಬರೀ ಫ್ರೆಂಡ್ಸ್, ಮೋಜು ಮಸ್ತಿ ಇಷ್ಟರಲ್ಲೇ ಕಾಲ ಕಳೆದೆ. ದುಃಖಿತಳಾಗಿ ನುಡಿದಳು. ಸರಿ ಬಾ, ಸಮಯ ಆಯಿತು. ಹೊರಟವಳನ್ನ ತಡೆದಿದ್ದ ತೇಜ. ಇಶಿಕಾ, ನೀ ಹೋಗಿರು, ನಾನು ಸ್ವಲ್ಪ ಮಾತನಾಡಿ ಬರ್ತೀನಿ. ತೇಜು ಮಾತಿಗೆ ಸರಿ ಎಂದು ಯಾವ ಭಾವನೆಯೂ ತೋರದೆ ಕೆಳಗೋದಳು. ಕಡಲು, ನಾನು ನಿನ್ನ ಬಳಿ ತುಂಬ ದಿನದಿಂದ ಒಂದು ವಿಚಾರ ಹೇಳಬೇಕು ಅಂತ ಪ್ರಯತ್ನ ಪಟ್ಟೆ, ಆಗಲಿಲ್ಲ. ಆ ವಿಷಯ ಮನದಲ್ಲಿದ್ದಷ್ಟು ನನ್ನ ಹೃದಯ ಬೇಗೆಯಲ್ಲಿ ಸುಡುತ್ತಿದೆ. ಅದನ್ನು ತಂಪು ಮಾಡಲು ನಿಮ್ಮಿಂದ ಮಾತ್ರ ಸಾಧ್ಯ. ಅತ್ತ ತಿರುಗಿ ಅವ ಹೇಳುತ್ತಿದ್ದರೆ ಯಾಕೋ ಅವಳ ಹೃದಯ ದಡದಡ ಎಂದಂತಾಯಿತು. ಕ್ಷಣ, ನಿಮ್ಮ ಮಾತಿನ ಅರ್ಥ? ನಡುಗುವ ಸ್ವರದಲ್ಲಿ ಕೇಳಿದಳು, ತನ್ನ ಊಹೆ ತಪ್ಪಾಗಲಿ ಎಂದು. ನಾನು ನಿಮ್ಮನ್ನು ತುಂಬ ತುಂಬ ಪ್ರೀತಿಸ್ತೀನಿ ಕಡಲು, ನಿಮ್ಮನ್ನು ಕಣ್ರೆಪ್ಪೆ ಥರ ಕಾಪಾಡ್ತೀನಿ, ಎದೆಗೂಡಲ್ಲಿ ಬಚ್ಚಿಟ್ಟು. ಸಾಕು. ಮತ್ಯಾವ ಅವನ ಮಾತು ಕೇಳಲಾಗಲಿಲ್ಲ. ಅವಳ ಹೃದಯವೇ ದ್ರವಿಸುತ್ತಿದೆ. ಹೇಗೆ ಹೇಗೆ ಆ ಮಾತನ್ನು ಅರಗಿಸಿಕೊಳ್ಳಲಿ? ಮೂವರು ಅಣ್ಣ ತಮ್ಮಂದಿರು ತಮ್ಮ ತಮ್ಮದೇ ರೀತಿಯಲ್ಲಿ ಅವಳ ಮುಂದೆ ಬಂದು ನಿಂತಂತಾಯಿತು. ನೀವೇನು ಈವಾಗಲೇ ನಿಮ್ಮ ಒಪ್ಪಿಗೆ ಹೇಳಬೇಕೆಂದಿಲ್ಲ, ನಿಧಾನವಾಗಿ ಯೋಚಿಸಿ ನಿರ್ಧಾರ ಮಾಡಿ ಹೇಳಿ ಅಲ್ಲಿಂದ ಬಂದು ಬಿಟ್ಟ. ಅವನಿಗೆ ಅವಳನ್ನು ಎದುರಿಸುವ ಧೈರ್ಯವೇ ಅಡಗಿ ಹೋಗಿತ್ತು. ತಟಸ್ಥವಾಗಿ ನಿಂತಿದ್ದಳು. ಯಾವ ಭಾವ ಹೊಮ್ಮುತ್ತಿತ್ತು ಅವಳ ಮನದಲ್ಲಿ ನೋಡಿ ತಿಳಿಯುವ ಒಂದು ಜೀವವೂ ಅವಳ ಮುಂದಿಲ್ಲ. ಆದರೆ ಅವಳಿಗಾಗಿ ಹಂಬಲಿಸುವ ಜೀವಗಳು ಮರೆಯಲ್ಲಿ ತುಡಿಯುತ್ತಿದ್ದರೂ ಇವಳಿಗಾಗಿಯೇ ಕಡಲ ನಡುವೆ ಒಂಟಿಯಾಗಿ ನಿಂತ ಅನುಭವವಾಗುತ್ತಿತ್ತು ಆ ಕ್ಷಣ. ಬೆಳಗ್ಗೆಯೇ ಇಶಿಕಾ ತಂದೆಯನ್ನು ಕಾಣುವ ಹಂಬಲದಿಂದ ಊರಿಗೆ ಹೊರಟು ನಿಂತಳು. ದಿನಗಳು ಕ್ಷಣಗಳಂತೆ ಉರುಳಿದ್ದವು. ತಾತನ ಊರಿನಿಂದ ದೂರವಿದ್ದರೂ ಸಿಕ್ಕ ತಾತನ ಪ್ರೀತಿ ಕಳೆದುಕೊಳ್ಳಬಾರದೆಂದು ಅಲ್ಲಿಂದಲೇ ಕೆಲಸಕ್ಕೆ ಹೋಗಿ ಬರುತ್ತಿದ್ಲು. ತೇಜು ತನ್ನ ಪ್ರೀತಿ ನಿವೇದಿಸಿಕೊಂಡು 6 ತಿಂಗಳಾಗಿತ್ತು. ಉತ್ತರ ಬಯಸುತ್ತಿದ್ದನಾದರೂ ಅದನ್ನು ನೇರವಾಗಿ ಕೇಳಲು ಏನೋ ಅಂಜಿಕೆ ಮನದಲ್ಲಿ. ಇದರ ನಡುವೆ ಸಾಗರನೂ ತನ್ನ ಮನದ ಇಂಗಿತ ತಿಳಿಸಿದ್ದ. ಆದರೆ ಅಂದೇ ಅವಳು ಅವನಿಗೆ ತನ್ನ ನಿರಾಕರಣೆ ತಿಳಿಸಿಬಿಟ್ಟಿದ್ದಳು. ಅಂದಿನಿಂದ ತುಂಬ ಸಪ್ಪಗಾಗಿ ಬಿಟ್ಟಿದ್ದ ಸಾಗರ್.
ತೇಜು ಮತ್ತೆ ಕನಕರಿಗೂ ತನ್ನ ನಿರ್ಧಾರ ತಿಳಿಸಬೇಕೆಂದು ದೃಢ ನಿಶ್ಚಯ ಮಾಡಿಕೊಂಡಳು. ತೇಜು ಆಗಾಗ ಮನೆಗೆ ಬರುತ್ತಿದ್ದ. ಸಪ್ತಮಿ ತನ್ನ ಗಂಡನ ಮನೆಯಲ್ಲೇ ಇದ್ದರೂ 15 ದಿನಕ್ಕೊಮ್ಮೆ ತಂಗಿ ಗೌರಿಯೊಂದಿಗೆ ಬಂದು ಹೋಗುತ್ತಿದ್ರು. ಈಶ್ವರ್ ಮಾತ್ರ ಇತ್ತ ತಲೆನೇ ಹಾಕುತ್ತಿರಲಿಲ್ಲ. ಅಗ್ನಿ ಅಮ್ಮನ ಬಲವಂತ ಅಥವಾ ಧರಣಿ ಬಲವಂತಕ್ಕೆ ಮಾತ್ರ ಬಂದು ಹೋಗ್ತಿದ್ದ. ಅಂದು ತೇಜ ಮನೆಯವರ ಜೊತೆಗೆ ಗೌರಿಯೂ ಬಂದಿದ್ರು. ಎಲ್ಲರೂ ಕಾಡು ಹರಟೆಯಲ್ಲಿ ಕುಳಿತಾಗ ಅಲ್ಲಿಗೆ ಬಂದರು ತಾತ. ನಿಮಗೆಲ್ಲ ಒಂದು ವಿಷಯ ಹೇಳಬೇಕು. ಇದನ್ನು ಕೇಳಿ ನಿಮಗೆಲ್ಲ ಸಂತೋಷವಾಗುತ್ತೆ ಅನ್ನುವ ಭಾವನೆ ನನಗಿದೆ. ಈ ಮನೆಯ ಅಳಿವು ಉಳಿವು ಯೋಚಿಸಿ ಈ ನಿರ್ಧಾರ ಮಾಡಿದ್ದೀನಿ. ನಮ್ಮ ಕಡಲು ಮತ್ತೆ ಕನಕನಿಗೂ ಮದುವೆ ಮಾಡಬೇಕೆಂದು ನನ್ನ ಆಸೆ. ನನ್ನ ಆಸೆ ಮಾತ್ರವಲ್ಲ, ಈ ಮನೆಯಲ್ಲಿದ್ದ ಪ್ರತಿ ಜೀವಿಗಳ ಆಸೆ. ಈ ಮನೆಯನ್ನ ಮುನ್ನಡೆಸಿಕೊಂಡು ಹೋಗುವ ಸಾಮರ್ಥ್ಯ ಕನಕನಿಗಿದೆ. ಅದಕ್ಕೆ ಎಲ್ಲ ಸಾಧಕ ಬಾಧಕ ಯೋಚಿಸಿ ಈ ನಿರ್ಧಾರ. ನನ್ನ ನಿರ್ಧಾರ ನಿಂಗೆ ಒಪ್ಪಿಗೆ ಅಲ್ವಾ ಮಗು? ಕಡಲುವನ್ನ ಕೇಳಿದ್ರು ಕನಕನ ಇಂಗಿತ ತಿಳಿದಿತ್ತಲ್ಲ ಆಗ್ಲೇ. ಅವರ ಮಾತಿಗೆ ತುಟಿ ಅಗಲಿಸಿದಳು ಕಡಲು. ಕನಕನ ಸಂತೋಷಕ್ಕೆ ಪಾರವೇ ಇಲ್ಲ. ಆದರೆ ಮತ್ತೊಂದು ಹೃದಯ ಹೊಡೆದೇ ಹೋಗಿತ್ತಲ್ಲಿ. ಇಷ್ಟಕ್ಕೂ ಈ ಕಡಲು ಮೂವರು ಅಣ್ಣ ತಮ್ಮದಿರಲ್ಲಿ ಯಾರಿಗೆ ಸೇರ್ತಾಳೆ? ಎಲ್ಲರೂ ಒಂದೊಂದು ರೀತಿ ಅವಳನ್ನು ಕಾಡ್ತಿದ್ರೆ ಹೇಗೆ ಹೇಳಿ ನಮ್ಮ ಹುಡುಗಿ? ತಪ್ಪದೆ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ.